ನಮಸ್ಕಾರ ಎಲ್ಲರಿಗೂ. ಮತ್ತೆ ಇವತ್ತು ಡಾಕ್ಟರ್ ನೀಮಾ ಅವ್ರದ್ದು ಇಂಟರ್ವ್ಯೂ ಮಾಡೋಣ. ಸಮ್ ಮೋರ್ ಕ್ವಶನ್ಸ್ ಕೇಳಿ ಅವರಿಂದ ಆನ್ಸರ್ ಪಡೆಯೋಣ. ಇವತ್ತಿಂದು ಮೇಜರ್ ಟಾಪಿಕ್ ಏನೇನು ಅಂತಂದ್ರೆ, ಹೆಮಟಾಲಜಿ ಅಂದ್ರೆ ಏನು, ಓಕೆ, ಅದರಲ್ಲಿ ಯಾವ ಯಾವ ತರ ಕ್ಯಾನ್ಸರ್ಸ್ ಇದೆ ಹೆಮಟಾಲಜಿಲಿ, ಆಮೇಲೆ ಅದ್ರದ್ದು ಕ್ಯೂರ್ ಹೆಂಗೆ ಅಥವಾ ಡಯಾಗ್ನೋಸಿಸ್ ಹೆಂಗೆ, ಹೆಂಗ್ ಕಂಡುಹಿಡಿಯೋದು, ಆಮೇಲೆ ಪೀಡಿಯಾಟ್ರಿಕ್ ಕ್ಯಾನ್ಸರ್ ಅಂದ್ರೆ ಏನು, ಇವೆಲ್ಲ ಇವತ್ತು ತಿಳ್ಕೊಳ್ಳೋಣ. ಹಲೋ ಡಾಕ್ಟರ್, ಹೆಮಟಾಲಜಿ ಅಂದ್ರೆ ಏನು, ಯಾವ ಯಾವ ಡಿಫ್ರೆಂಟ್ ಟೈಪ್ ಆಫ್ ಹೆಮಟಾಲಜಿ ಇದೆ ಅಥವಾ ಯಾವ different kinds of hematology cancer ಇದೆ, ಅದ್ರ ಬಗ್ಗೆ ಸ್ವಲ್ಪ ವಿವರ ಹೇಳ್ತೀರಾ?
ಹೆಮಟಾಲಜಿ ಅಥವಾ ರಕ್ತದ ಸೈನ್ಸ್ ಅಂದ್ರೆ ರಕ್ತದ ಸಂಬಂಧಪಟ್ಟಂಗೆ ಯಾವ್ಯಾವ ಕಾಯಿಲೆಗಳಿದೆಯೋ ಅದರ ಬಗ್ಗೆ ನಾವು ಡಯಾಗ್ನೋಸಿಸ್ ಅಥವಾ ಅದನ್ನ ಪತ್ತೆ ಹಚ್ಚೋದು ಮತ್ತೆ ಅದನ್ನ ಟ್ರೀಟ್ಮೆಂಟ್ ಮಾಡೋದೇ ಹೆಮಟಾಲಜಿಸ್ಟ್ ಕರ್ತವ್ಯ. ಸೊ ಹೆಮಟಾಲಜಿಯಲ್ಲಿ ಯಾವ್ಯಾವ ಕಂಡೀಷನ್ಸ್ ಬರುತ್ತೆ? ಮೇನ್ ಆಗಿ ಬ್ಲಡ್ ಕ್ಯಾನ್ಸರ್ ಅಂದ್ರೆ ಲುಕೀಮಿಯಾ, ನಿಮ್ಮ ಲಿಂಫೋಮಾ, ಮಲ್ಟಿಪಲ್ ಮೈಲೋಮಾ, ಇದು ಮೇನ್ ಮೂರು ರೀತಿಯಾದಂತಹ ಬ್ಲಡ್ ಕ್ಯಾನ್ಸರ್ಗಳು. ಇದಲ್ಲದೆ ರಕ್ತ ತುಂಬಾ ಹೆಚ್ಚಾಗಿ ಹೆಪ್ಪುಗಟ್ಟುವಂಥದ್ದು, ಯಾವ ಕಾರಣದಿಂದ ರಕ್ತ ತುಂಬಾ ಹೆಚ್ಚಾಗಿ ಹೆಪ್ಪುಗಟ್ಟುತ್ತೆ ನಾವು ಕ್ಲಾಟಿಂಗ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಅದಲ್ಲದೆ ರಕ್ತಸ್ರಾವ ಆಗುವಂತ ಕಂಡೀಷನ್ ಅಂದ್ರೆ ಕೆಲವರಿಗೆ ರಕ್ತ ಸಲೀಸಾಗಿ ಅಥವಾ ಹೇಗೆ ಬೇಕೋ ಯಾವಾಗ ಬೇಕೋ ಆವಾಗ ಹೆಪ್ಪುಗಟ್ಟೋದಿಲ್ಲ, ಅದನ್ನ ನಾವು ಬ್ಲೀಡಿಂಗ್ ಡಿಸಾರ್ಡರ್ಸ್ ಅಂತ ಹೇಳ್ತೇವೆ. ಅದನ್ನ ಕೂಡ ಹೆಮಟಾಲಜಿಸ್ಟ್ ಡಯಾಗ್ನೋಸ್ ಮಾಡ್ತೀವಿ ಹಾಗೂ ಟ್ರೀಟ್ ಮಾಡ್ತೀವಿ. ಇದಲ್ಲದೆ ಅನೀಮಿಯಾ ಅಂದ್ರೆ ಲೋ ಹಿಮೋಗ್ಲೋಬಿನ್ ಕಂಟೆಂಟ್ ಇರುವುದು, ಪಾಲಿಸೈಥೀಮಿಯಾ ಅಂದರೆ ಹಿಮೋಗ್ಲೋಬಿನ್ ತುಂಬಾ ಜಾಸ್ತಿ ಇರುವುದು, ಅದು ಕೂಡ ತೊಂದರೆ ಮಾಡುವಂತಹ ಕಂಡೀಷನ್. WBC count ಅಂದ್ರೆ ನಮ್ಮ ರಕ್ತದ ಒಂದು ಕಣ ಅದು ಹೆಚ್ಚಾಗಿರ್ಬೋದು, ಅದರಿಂದ ತೊಂದರೆ ಆಗುತ್ತೆ, ಅಥವಾ ಕಡಿಮೆ ಆಗಿರ್ಬೋದು, ಅದರಿಂದ ಸಹ ತೊಂದರೆ ಆಗುವಂತ ಚಾನ್ಸಸ್ ಇರುತ್ತೆ. ಅದು ಯಾವ ಕಾರಣದಿಂದಾಗಿ ಹೆಚ್ಚು ಅಥವಾ ಕಡಿಮೆ ಆಗಿದೆ. ಪ್ಲೇಟ್ಲೆಟ್ ಕೌಂಟ್ ಅದು ಹೆಚ್ಚಾಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು, ಅದು ಯಾವ ಕಾರಣದಿಂದ ಆಗಿದೆ, ಅದನ್ನ ಹೇಗೆ ಟ್ರೀಟ್ಮೆಂಟ್ ಮಾಡೋದು, ಇದೆಲ್ಲದನ್ನು ಹೆಮಟಾಲಜಿಸ್ಟ್ ಟ್ರೀಟ್ಮೆಂಟ್ ಮಾಡುವಂತಹ ಕಂಡೀಷನ್. ಇಷ್ಟೇ ಅಲ್ಲದೆ ಹಿಮೋಗ್ಲೋಬಿನೋಪತಿ ಅಂತ ಹೇಳ್ತೀವಿ, ಅಂದ್ರೆ ಸಿಕಲ್ ಸೆಲ್ ಅನೀಮಿಯಾ, ಥಲಸೀಮಿಯಾ, ನಿಮ್ಗೆ ಎಪ್ಲಾಸ್ಟಿಕ್ ಅನಿಮಿಯಾ ಅಂದ್ರೆ ರಕ್ತ ಉತ್ಪತ್ತಿ ಮಾಡುವಂತಹ ಫ್ಯಾಕ್ಟ್ರಿನ ನಾವು ಬೋನ್ ಮ್ಯಾರೋ ಅಂತ ಹೇಳ್ತೀವಿ. ಯಾವಾಗ ಈ ಫ್ಯಾಕ್ಟ್ರಿ ಫೇಲ್ಯೂರ್ ಆಗುತ್ತೋ ಅಥವಾ ಈ ಫ್ಯಾಕ್ಟ್ರಿ ಕೆಲಸ ಮಾಡೋದಿಲ್ವೋ ಅದನ್ನ ನಾವು ಎಪ್ಲಾಸ್ಟಿಕ್ ಅನಿಮಿಯಾ ಅಥವಾ ಬೋನ್ ಮ್ಯಾರೋ ಫೇಲ್ಯೂರ್ ಅಂತ ಕರಿತೀವಿ. ಈ ಕಂಡೀಷನ್ಸ್ ನ ಕೂಡ ಹೆಮಟಾಲಜಿಸ್ಟ್ ಟ್ರೀಟ್ ಮಾಡ್ತಾರೆ. ಇದಲ್ಲದೆ ನಮಗೆ ಇಮ್ಯೂನ್ ಸಿಸ್ಟಮ್ ಡಿಸಾರ್ಡರ್ಸ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಅಂತ ಏನ್ ಹೇಳ್ತೀವಿ, ಅದು ಯಾವಾಗ ಅಬ್ನಾರ್ಮಲ್ ಆಗುತ್ತೆ, ಆಟೋಇಮ್ಯೂನ್ ಕಂಡೀಷನ್, ಲೂಪಸ್ ಅಥವಾ ಬೇರೆ ರೀತಿಯ ಆಟೋಇಮ್ಯೂನ್ ಕಂಡೀಷನ್ಸ್ ಯಾವಾಗ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದ ಅಂಗಗಳನ್ನ ಅಥವಾ ನಮ್ಮ ದೇಹದ ಕಣಗಳನ್ನ ಯಾವಾಗ ಅಟ್ಯಾಕ್ ಮಾಡುತ್ತೋ ಆ ಕಂಡೀಷನ್ಸ್ ನ ಕೂಡ ನಾವು ಎಷ್ಟೋ ಸತಿ ಡಯಾಗ್ನೋಸ್ ಮಾಡಿ ಅದರ ಮ್ಯಾನೇಜ್ಮೆಂಟ್ ಅಲ್ಲಿ ನಾವು ಹೆಲ್ಪ್ ಮಾಡ್ತೀವಿ. ಕೆಲವೊಂದು ಕಂಡೀಷನ್ಸ್ ಗೆ ಬೋನ್ ಮ್ಯಾರೋ ಆಸ್ಪಿರೇಷನ್ ಬಯಾಪ್ಸಿ ಮಾಡಿ ಡಯಾಗ್ನೋಸ್ ಮಾಡುವಂತಹ ಸಂದರ್ಭ ಇರಬಹುದು. ಆ ಕಂಡೀಷನ್ಸ್ ಅಲ್ಲಿ ಬೋನ್ ಮ್ಯಾರೋ ಆಸ್ಪಿರೇಷನ್ ಬಯಾಪ್ಸಿ ಅನ್ನುವ ಪ್ರೊಸೀಜರ್ ಅನ್ನ ನಾವು ಮಾಡಿ ಆ ಕಂಡೀಷನ್ ನ ಡಯಾಗ್ನೋಸ್ ಮಾಡ್ಲಿಕ್ಕೆ ಕೂಡ ಹೆಲ್ಪ್ ಮಾಡ್ತೀವಿ. ಸೊ ಹೆಮಟಾಲಜಿಸ್ಟ್ ಅಂದ್ರೆ ರಕ್ತದ ಸಂಬಂಧಪಟ್ಟಂಗೆ ಯಾವ್ಯಾವ ಕಾಯಿಲೆಗಳಿದೆಯೋ, ಯಾವ್ಯಾವ ಕಂಡೀಷನ್ ಇದೆಯೋ ಅದನ್ನೆಲ್ಲದನ್ನು ಡಯಾಗ್ನೋಸಿಸ್, ಮ್ಯಾನೇಜ್ಮೆಂಟ್ ಹಾಗೂ ಟ್ರೀಟ್ಮೆಂಟ್ ಮಾಡೋದು ನಮ್ಮ ಕರ್ತವ್ಯ. ಇದಲ್ಲದೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ಸ್ ಅಂದ್ರೆ ಇವಾಗ ಕೆಲವೊಂದು ಕಂಡೀಷನ್ಗೆ ಬರೀ ಕೀಮೋಥೆರಪಿ ಕೊಟ್ರೆ ಸಾಕಾಗೋದಿಲ್ಲ, ಅದಕ್ಕೆ ನಾವು ಎಂಟೈರ್ ಬೋನ್ ಮ್ಯಾರೋ ಮೆಷಿನರಿನ ರೀಪ್ಲೇಸ್ ಮಾಡ್ಬೇಕಾಗುತ್ತೆ ಅಥವಾ ಅದನ್ನ ರಿಪೇರಿ ಮಾಡ್ಬೇಕಾಗುತ್ತೆ. ಸೊ ಅವಾಗ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಅನ್ನುವಂತಹ ಪ್ರೊಸೀಜರ್ ನ ಮಾಡ್ತೀವಿ. ಸೊ ಅದು ಆಟೋಲೋಗಸ್ ಟ್ರಾನ್ಸ್ಪ್ಲಾಂಟ್ ಆಗಿರ್ಬೋದು ಅಥವಾ ಆಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ನಮ್ಮ ದೇಹದಿಂದನೇ ಸ್ಟೆಮ್ ಸೆಲ್ಸ್ ತಗೊಂಡು ಮತ್ತೆ ಅದನ್ನ ಕೊಡುವಂತಹದ್ದು, ಅಥವಾ ಬೇರೆ HLA match ಆಗಿರುವಂತಹ ಇನ್ನೊಬ್ಬರಿಂದ ನಾವು ಆ ಸ್ಟೆಮ್ ಸೆಲ್ಸ್ ತಗೊಂಡು ಪೇಷಂಟ್ಗೆ ಕೊಡುವಂತಹದ್ದು. ಸೊ ಇವೆರಡು ಪ್ರೊಸೀಜರ್ಸ್ ಕೂಡ ಹೆಮಟಾಲಜಿಸ್ಟ್ ಅನ್ನೋರು ಮಾಡ್ತಾರೆ.
ಹಾ ಡಾಕ್ಟರ್, ಅದು ಗೊತ್ತಾಯ್ತು. ಇವಾಗ ಬ್ಲಡ್ ಕ್ಯಾನ್ಸರ್ ಅಲ್ಲಿ ಮೂರ್ನಾಲ್ಕು ತರ ಕೇಳ್ತಾ ಇದ್ದೀನಿ. ಮೊದ್ಲು ಎಲ್ಲರಿಗೂ ಗೊತ್ತಿದ್ದು ಲುಕಿಮಿಯಾ ಅಂದ ತಕ್ಷಣ ಬ್ಲಡ್ ಕ್ಯಾನ್ಸರ್ ಅಂತ ಹೇಳ್ತಾ ಇದ್ರು. ಇವಾಗ ಲುಕಿಮಿಯಾ, ಲಿಂಫೋಮಾ, ಮೈಲೋಮಾ, ಕೆಲವು ಸತಿ ಮಲ್ಟಿಪಲ್ ಮೈಲೋಮಾ ಅಂತಾನೂ ಕೇಳ್ತೀನಿ. ಈ ವ್ಯತ್ಯಾಸ ಏನು? ಈ ಬೇರೆ ಬೇರೆ ಬ್ಲಡ್ ಕ್ಯಾನ್ಸರ್ ಗಳಿನ ವ್ಯತ್ಯಾಸ ಏನು? ಸ್ವಲ್ಪ ವಿವರ ಹೇಳ್ತೀರಾ?
ಖಂಡಿತ. ಸೊ ನೀವ್ ಹೇಳಿದ ಹಾಗೆ ಬ್ಲಡ್ ಕ್ಯಾನ್ಸರ್ ಅಲ್ಲಿ ಮೇನ್ ಆಗಿ ಮೂರು ತರದ ವಿಧಗಳಿವೆ. ಮೊದಲನೆಯದು ಲುಕೀಮಿಯಾ. ನಾವ್ ಇದುವರೆಗೂ ಎಷ್ಟೋ ಮೂವೀಸ್ ಅಲ್ಲಿ, ಫಿಲ್ಮ್ಗಳಲ್ಲಿ ಬ್ಲಡ್ ಕ್ಯಾನ್ಸರ್ ಅಂತ ಕೇಳಿದ ತಕ್ಷಣ leukemia was the most common cancer, ಅದ್ರ ಬಗ್ಗೆನೇ ಎಲ್ಲರೂ ಹೆಚ್ಚಾಗಿ ಮಾತಾಡೋದು. ಆದ್ರೆ ಆಕ್ಚುಲಿ ನಾವು ಬ್ಲಡ್ ಕ್ಯಾನ್ಸರ್ ಬಗ್ಗೆ ಮಾತಾಡ್ಬೇಕು, ಎಲ್ಲಾ ವಿಧಗಳ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಮೂರು ರೀತಿಯಾದಂತಹ ಮೇನ್ ಬ್ಲಡ್ ಕ್ಯಾನ್ಸರ್ಗಳಿವೆ. ಒಂದು leukaemia, which is more aggressive, ಅಂದ್ರೆ ಬೋನ್ ಮ್ಯಾರೋ ಫ್ಯಾಕ್ಟರಿಯನ್ನ ಆಲ್ಮೋಸ್ಟ್ ಪೂರ್ತಿಯಾಗಿ ಏರುಪೇರುಗೊಳಿಸುವಂತಹ ಬ್ಲಡ್ ಕ್ಯಾನ್ಸರ್ ನ ನಾವು ಲುಕೀಮಿಯಾ ಅಂತ ಕರಿತೀವಿ. ಆದ್ರೆ ಈ ಲುಕೀಮಿಯಾ ಅಲ್ಲಿ ಮತ್ತೆ ಎರಡು ರೀತಿ ಇದೆ, ಅಕ್ಯೂಟ್ ಲುಕೀಮಿಯಾ ಮತ್ತೆ ಕ್ರಾನಿಕ್ ಲುಕೀಮಿಯಾ. ಅಕ್ಯೂಟ್ ಅಂದ್ರೆ ತುಂಬಾ ಅಗ್ರೆಸಿವ್ ಇರುವ ಅಕ್ಯೂಟ್ ಲುಕೀಮಿಯಾ ಅಂತ ಹೇಳ್ತೀವಿ. ಕ್ರಾನಿಕ್ ಲುಕೀಮಿಯಾ ಅಂತ ಹೇಳಿದ್ರೆ it takes weeks and months to develop. ಕೆಲವೊಮ್ಮೆ ಎಷ್ಟೋ ವಾರಾನ್ಗಟ್ಲೆಯಿಂದ ಸ್ಲೋ ಆಗಿ ಡೆವಲಪ್ ಹಾಕೊಂಡು, ಆದ್ರೆ ಅದಕ್ಕೆ ಸಹ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇದಲ್ಲದೆ ಲಿಂಫೋಮಾ ಅಂದ್ರೆ ನಮ್ಮ ದೇಹದಲ್ಲಿ ಪ್ರತಿಯೊಂದು ಜಾಗದಿಂದ ರಕ್ತಕ್ಕೆ ಇನ್ಫೆಕ್ಷನ್ ಹೋಗದೆ ಇರೋ ಹಾಗೆ ತಡೆಗಟ್ಟಲಿಕ್ಕೆ ಸಣ್ಣ ಸಣ್ಣ ಕೋಟೆಗಳಿದೆ. ನಮಗೆ ಲಿಂಫ್ ನೋಡ್ಸ್ ಅಂತ ಹೇಳ್ತೀವಿ ಅದನ್ನ. ಈ ಕೋಟೆಗಳೆಲ್ಲೆಲ್ಲಿದೆ? ನಿಮಗೆ ಮೇನ್ ಆಗಿ ಕತ್ತಲ್ಲಿದೆ, ಕಂಕಳಲ್ಲಿ ಅಥವಾ ಅಂಡರ್ ಆರ್ಮ್ಸ್ ಅಲ್ಲಿ, ಎದೆಯಲ್ಲಿ, ಹೊಟ್ಟೆಯಲ್ಲಿ. ಸೊ ಇಲ್ಲೆಲ್ಲ ಇರುವಂತಹ ಲಿಂಫ್ ನೋಡ್ ಗಳಲ್ಲಿ ಇದು ನಮ್ಮ ದೇಹದ ಒಂದು ಅಂಗ, ಇದು ನಮ್ಮ ಬ್ಲಡ್ ಸಿಸ್ಟಮ್ ಒಂದು ಭಾಗ. ಈ ಭಾಗದಲ್ಲಿ ಈ ಲಿಂಫ್ ನೋಡ್ಸ್ ಅಲ್ಲಿ ಯಾವಾಗ ಕ್ಯಾನ್ಸರ್ ಉತ್ಪತ್ತಿ ಆಗುತ್ತೋ, ಯಾವಾಗ ಕ್ಯಾನ್ಸರ್ ಹುಟ್ಕೊಳ್ಳುತ್ತೋ ಅದನ್ನ ನಾವು ಲಿಂಫೋಮಾ ಅಂತ ಕರಿತೀವಿ. ಲಾಸ್ಟ್ ಅಂದ್ರೆ ಮೈಲೋಮಾ. ಮೈಲೋಮಾ ಅಥವಾ ಮಲ್ಟಿಪಲ್ ಮೈಲೋಮಾ ಎರಡು ಒಂದೇನೆ. Multiple myeloma is full terminology. So multiple myeloma ಅಂದ್ರೆ ಏನು? ನಮ್ಮ ದೇಹದಲ್ಲಿ ಪ್ಲಾಸ್ಮಾ ಸೆಲ್ಸ್ ಅನ್ನುವಂತಹ ಕೆಲವೊಂದು ಕಣಗಳಿರುತ್ತೆ. ಈ ಪ್ಲಾಸ್ಮಾ ಸೆಲ್ಸ್ ನಾರ್ಮಲ್ ಆಗಿ ಕೆಲವೊಂದು ಪ್ರೋಟೀನ್ಸ್ ನ ಉತ್ಪತ್ತಿ ಮಾಡುತ್ತೆ. ಆದ್ರೆ ಅವುಗಳಿಗೆ ಕ್ಯಾನ್ಸರ್ ಬಂದಾಗ ಆ ಕಂಡೀಷನ್ ನಾವು ಮಲ್ಟಿಪಲ್ ಮೈಲೋಮಾ ಅಂತ ಕರಿತೀವಿ. ಸೊ ಆ ಮಲ್ಟಿಪಲ್ ಮೈಲೋಮಾ ಆದ ಪೇಷಂಟ್ಸ್ ಈ ಪ್ರೋಟೀನ್ ಕಣಗಳನ್ನ ತುಂಬಾ ಹೆಚ್ಚಾಗಿ ಉತ್ಪತ್ತಿ ಮಾಡ್ತಾರೆ. ಈ ಪ್ರೋಟೀನ್ ಕಣಗಳು ಹೋಗಿ ಲಿವರ್, ಕಿಡ್ನಿ, ಹಾರ್ಟ್, ಕೆಲವೊಮ್ಮೆ ಬೇರೆ ಬೇರೆ ಬೋನ್ಸ್ ಅಥವಾ ನಮ್ಮ ಮೂಳೆಗಳನ್ನ ಅಟ್ಯಾಕ್ ಮಾಡಿ ಅದರಲ್ಲಿ ಸಣ್ಣ ಸಣ್ಣ ತೂತು ಮಾಡಿ ಇದಕ್ಕೆ ಡ್ಯಾಮೇಜ್ ಉಂಟು ಮಾಡುತ್ತೆ. ಸೊ ಇದನ್ನ ನಾವು ಮಲ್ಟಿಪಲ್ ಮೈಲೋಮಾ ಅಂತ ಕರಿತೀವಿ. ಈ ಎಲ್ಲಾ ಕಂಡೀಷನ್ಸ್ ಅನ್ನು ಕರೆಕ್ಟ್ ಆಗಿ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಮಾಡಿದ್ರೆ ಎಲ್ಲಾ ಬ್ಲಡ್ ಕ್ಯಾನ್ಸರ್ಸ್ಗೂ there is a certain amount of cure that is possible. ಅಂದ್ರೆ ಎಲ್ಲದನ್ನು ಒಂದು ಹಂತದವರೆಗೂ ಒಂದು ಹಂತದವರೆಗೂ ಗುಣಪಡಿಸತಕ್ಕದ್ದು. ಕೆಲವೊಂದು ಬ್ಲಡ್ ಕ್ಯಾನ್ಸರ್ಸ್ ನಾವು ಪೂರ್ತಿಯಾಗಿ ಕೂಡ ಕ್ಯೂರ್ ಮಾಡಬಹುದು.